S N R I ಫೋರಂನ ಉಪಾಧ್ಯಕ್ಷರು ಆರತಿ ಕೃಷ್ಣ ಅವರು ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ಹಾಂ ನಮಸ್ತೆ.
ಮ್ಯಾಮ್, ಇದು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನಾವು, ತುಂಬಾ ಭೀಕರತೆಯಾಗಿ ಆಗಿದೆ ಭೂಕಂಪ. ಎಷ್ಟು ಜನರ ಕನ್ನಡಿಗರು ತಮಗೆ ಕಾಲ್ ಮಾಡಿದ್ರು, ಜೊತೆಗೆ ನೀವು ಯಾರನ್ನೆಲ್ಲ ಸಂಪರ್ಕ ಮಾಡಿದ್ರ ಇಲ್ಲಿವರೆಗೆ?
ನಮಗಿನ್ನೂ ಯಾರೂ ಕಾಲ್ ಮಾಡಿಲ್ಲ. ನಾವು ಬರೀ ನಮ್ಮ ಒಂದು ರಾಯಭಾರಿ ಕಚೇರಿ ಏನಿದೆ ಅವರಿಗೆ ಇನ್ಫಾರ್ಮ್ ಮಾಡಿದ್ದೀವಿ, ಕನ್ನಡದವ್ರು ಯಾರ್ದಾರು ಯಾರು ಸಮಸ್ಯೆಗೆ ಸಿಕ್ಕಾಕೊಂಡ್ರೆ ನಮ್ಗೆ ಇನ್ಫಾರ್ಮ್ ಮಾಡಿ ಅಂತ.
ಫೈನ್.
ಇನ್ನೂ ನಮ್ಗೆ ಯಾವುದು ಕಾಲ್ ಬಂದಿಲ್ಲ.
ಓಕೆ.
ಬಂದ ಮೇಲೆ ನಾವು ಎನ್ ಆರ್ I ಫೋರಮ್ನಿಂದ ಅವ್ರಿಗೆ ಏನು ಸಹಾಯ ಬೇಕೋ ಮಾಡ್ತೀವಿ. ಮತ್ತು ನಮ್ಮದು ನಮ್ಮನ್ನು ಕೂಡ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋ ಒಂದು ನಮ್ಮ ಲ್ಯಾಂಡ್ಲೈನ್ ನಂಬರ್ ಏನಿದೆ ಅದನ್ನು ಕೊಡ್ತೀನಿ.
ಹ್ಮ್
ಅದು zero eight zero two two zero three five one eight three.
hmm okay okay.
ಅಲ್ಲಿ ಕಾಲ್ ಮಾಡಲಿ. ಅಲ್ಲಿ ಯಾರೇ ಸಮಸ್ಯೆಗೆ ಸಿಕ್ಕಾಕೊಂಡ್ರು ಕೂಡ ನಮ್ಮ ಸರ್ಕಾರದಿಂದ ನಮ್ಮ ಕನ್ನಡಿಗರು ಯಾರು ಸಮಸ್ಯೆಗೆ ಸಿಕ್ಕಾಕೊಂಡಿದ್ರೆ ಅವ್ರಿಗೆ ಏನು ಬೇಕೋ ನಾವು ರಾಯಭಾರಿ ಕಚೇರಿ ಜೊತೆ ಕೋಆರ್ಡಿನೇಟ್ ಮಾಡೋದಾಗಲಿ ಅಥವಾ ನಮ್ಮ ವಿದೇಶಾಂಗ ಸಚಿವಾಲಯ ಜೊತೆ coordination ಆಗಲಿ ನಾವು ಮಾಡ್ತೀವಿ.
Fine. Okay ಮ್ಯಾಮ್, ಈ ರಾಯಭಾರಿ ಕಚೇರಿಯಿಂದ ಏನಾದರೂ ನಂಬರ್ಸ್ ಕೊಟ್ಟಿದ್ದಾರಾ, ಇಷ್ಟು ಜನ ಏನು ಅಂತ?
ಇಷ್ಟೊತ್ತು ತನಕ ಯಾವುದು ಕಾಲ್ ಬಂದಿಲ್ಲ, ಇನ್ನೂ ಕೊಟ್ಟಿಲ್ಲ ಅವರು.
ಓಕೆ.
ಅವರು ವೆಬ್ಸೈಟಲ್ಲಿ ಅವ್ರು ಅಪ್ಡೇಟ್ ಮಾಡ್ತಾ ಇರ್ತಾರೆ ಮತ್ತು ಅವ್ರದ್ದೊಂದು ಹೆಲ್ಪ್ಲೈನು ಮತ್ತು ಎಮರ್ಜೆನ್ಸಿ ಹೆಲ್ಪ್ಲೈನು ಹಾಕಿರ್ತಾರೆ ವೆಬ್ಸೈಟಲ್ಲಿ.
ಹಾಂ ಹಾಂ ಓಕೆ
ಅದು ಲೋಕಲ್ನವ್ರು ಇರೋರು ಅದನ್ನು ನೋಡಿಬಿಟ್ಟು ಕಾಲ್ ಮಾಡ್ತಾರೆ.
ಓಕೆ ಮ್ಯಾಮ್, ಕೆಲವೊಂದಿಷ್ಟು ಕಡೆ ಕನೆಕ್ಟಿವಿಟಿ ಇರೋದಿಲ್ಲ, ಯಾಕಂದ್ರೆ ಈ ಥರ ಈ ರೀತಿಯಾಗಿ ಬಿಲ್ ಬಿಲ್ಡಿಂಗ್ಸ್ಗಳು ಕೊಲ್ಯಾಪ್ಸ್ ಆದಾಗ.
ಹೌದೌದು, ಇದೆಲ್ಲ ಹೌದು, ಅದೇ ಪ್ರಾಬ್ಲಮ್ ಆಗಿರೋದು. ಅದಕ್ಕೇನೆ ನನಗೂ ಕೂಡ ಅಲ್ಲಿ ಫೋನಿಗೆ ಸಿಕ್ಕಲಿಲ್ಲ ಯಾರೂ.
ಫೈನ್.
ಅದಕ್ಕೇನೆ ನಾನು ಮೆಸೇಜ್ ಮಾಡಿದ್ದೀನಿ, because ಅಲ್ಲಿ ಸಿಚುವೇಶನ್ ಆ ಥರ ಇರೋದ್ರಿಂದ ಮತ್ತು ಫೋನಲ್ಲಿ ಟ್ರೈ ಮಾಡೋ ಬದಲು ನಾನು ಕೂಡ ಮೆಸೇಜ್ ಕಳಿಸಿದ್ದೀನಿ.
ಓಕೆ.
ಖಂಡಿತ ಅಲ್ಲಿ ಕನ್ನಡಿಗರು ಸಿಕ್ಕರೆ ಅವ್ರು ನನಗೆ ಖಂಡಿತ ಫೋನ್ ಮಾಡ್ತಾರೆ.
ಓಕೆ, ತಮ್ಮಿಂದ ಈ ಎನ್ ಆರ್ I ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ರೆಸ್ಕ್ಯೂ ಆಪರೇಷನ್ಸ್ ಎಲ್ಲ?
ನಮಗೆ ಯಾವಾಗ ಕಾಲ್ ಬರುತ್ತೋ ಅವಾಗಿಂದ ನಾವು ಶುರು ಮಾಡ್ತೀವಿ. ಅಂದರೆ ಅಲ್ಲಿಂದ ಇವಾಗ ಅಲ್ಲಿ ಅಲ್ಲಿ ಸಿಚುವೇಶನ್ ಹೇಗಿದೆಯೋ ಗೊತ್ತಿಲ್ವಲ್ಲ, ಅಲ್ಲಿಂದ ಫ್ಲೈಟ್ಸ್ ಕೂಡ ಬರೋದೆಲ್ಲ ಕಷ್ಟ ಆಗುತ್ತೆ.
ಓಕೆ.
ಇನ್ನೂ ಒಂದು ಎರಡು ಮೂರು ದಿವಸ ಅಂತೂ ತಗೊಳುತ್ತೆ. ಅಲ್ಲಿ ತನಕ ಅವರಲ್ಲಿ ಎಲ್ಲೆಲ್ಲಿ ಶೆಲ್ಟ್ರ್ ಕೊಡಬೇಕು ಅಲ್ಲಿ ಕೊಡ್ತಾ ಅರೇಂಜ್ ಮಾಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ ಓಕೆ.
ಸೊ ಅದಾದಮೇಲೆ ಇದೆಲ್ಲ ಸ್ಟಾರ್ಟ್ ಆಗೋದು. ನಾನು ರಾಯಭಾರಿ ಕಚೇರಿಗೆ ಆದಷ್ಟು ಟ್ರೈ ಮಾಡಿ ಮಾತಾಡಿ ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಷನ್ನ ತಗೋತೀನಿ. ನಾನು ಡೆಲ್ಲಿಲಿದ್ದೀನಿ, ಇಲ್ಲಿ ನಮ್ಮ ವಿದೇಶಾಂಗ ಇಲಾಖೆಗೂ ಕೂಡ ಫೋನ್ ಮಾಡಿ ಅವ್ರ ಹತ್ರ ಏನಾರು ಅಪ್ಡೇಟ್ ಇದ್ದರೆ ತಗೊಂಡು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ.
Fine ma'am. ಓಕೆ ಮ್ಯಾಮ್, ಯಾವ ರೀತಿ ನಡೆಯುತ್ತೆ ಮೇಡಮ್ ರೆಸ್ಕ್ಯೂ ಆಪರೇಷನ್ಸ್ ತಮ್ಮ ಕಡೆಯಿಂದ?
ಅಲ್ಲ, ನಮ್ಮ ಸರ್ಕಾರದಿಂದ ನಾವು ನೋಡಬೇಕು ಅಲ್ಲಿಂದ ಹೇಗೆ ಇದು ಚಾರ್ಟರ್ಡ್ ಫ್ಲೈಟು ಅದು ಮಾಡ್ಬೋದಾ, ಎಷ್ಟು ಜನ ಇದ್ದಾರೆ, ಫಸ್ಟ್ ಎಷ್ಟು ಜನ ಸಿಕ್ಕಾಕೊಂಡಿದ್ದಾರೆ, ಎಷ್ಟು ಜನ ರೆಸ್ಕ್ಯೂ ಮಾಡಬೇಕು, ಅದೆಲ್ಲ ಗೊತ್ತಾಗಬೇಕಲ್ಲ.
ಓಕೆ. ಸೊ
Because ನಮಗೆ ಅಲ್ಲಿ ಡೇಟಾಬೇಸ್ ಕನ್ನಡದವ್ರು ಎಷ್ಟು ಜನ ಇರ ಇದ್ದಾರೆ ಅನ್ನೋದು ನಮಗೆ ಕರೆಕ್ಟಾಗಿ ಇಲ್ಲಿ ಇನ್ಫಾರ್ಮೇಷನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ದು ಈಗ ಮತ್ತೆ ಎನ್ ಆರ್ I forum ಐದು ವರ್ಷ ಆದಮೇಲೆ ಮತ್ತೆ ಆಕ್ಟಿವೇಟ್ ಆದಮೇಲೆ ಈಗ ನಾವು ಮತ್ತೆ ಡೇಟಾಬೇಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ ಪ್ರತಿಯೊಂದು ಕಂಟ್ರಿಲಿರೋ ಕನ್ನಡಿಗರದ್ದು.
ಹ್ಮ್ ಓಕೆ.
ಸೊ ಹಾಗಾಗಿ ನಮ್ಮ ಹತ್ರ ಕರೆಕ್ಟಾಗಿ ಡೇಟಾಬೇಸ್ ಎಷ್ಟು ಜನ ಇದ್ದರು ಅಲ್ಲಿ ಅನ್ನೋದಿಲ್ಲ.
ಓಕೆ.
ಹಾಗಾಗಿ ಈಗ ನಮಗೆ ಇನ್ಫಾರ್ಮೇಷನ್ ಬಂದ ಮೇಲೆ ಯಾರು ಸಿಕ್ಕಾಕೊಂಡಿದ್ರೆ, ಕೆಲವರು ವಿಸಿಟರ್ಸ್ ಕೂಡ ಹೋಗಿದ್ದಾರೆ.
ಹೌದು ಹೌದು.
ಅಲ್ಲಿ ಇರೋರೇ ಅಂತಲ್ಲ, ಇಲ್ಲಿಂದನೂ ಹೋಗಿದ್ದಾರೆ. Because Thailand ನಿಮಗೆ ಗೊತ್ತಿದ್ದಂಗೆ ತುಂಬ ಜನ ವಿಸಿಟರ್ಸ್ ಡೇ ಟು ಡೇ ಹೋಗ್ತಾರೆ.
ಎಸ್ ಹ್ಮ್ ಹ್ಮ್ ಟೂರಿಸ್ಟ್ ಪ್ಲೇಸ್.
ಆ ಟೂರಿಸ್ಟ್ ಪ್ಲೇಸು ನನಗೆ ಎಷ್ಟೋ ಜನ ಫೋನ್ ಮಾಡ್ತಾರೆ, ಕರೋನಾ ಟೈಮ್ ಆಗಿರ್ಬೋದು, ಇಲ್ಲಿಂದ ವಿಸಿಟ್ಗೆ ಹೋಗಿ ಅಲ್ಲಿ ಸಿಕ್ಕಾಕೊಂಡಿರೋರು, ಬೇರೆ ಟೈಮಲ್ಲೂ ವಿಸಿಟ್ಗೆ ಹೋಗಿ ಅಲ್ಲಿ ಏನೋ ಒಂದು ಮೊನ್ನೆ ಇತ್ತೀಚೆಗೆ ಒಂದು ಡೆತ್ ಆಯಿತು, ಆಮೇಲೆ ಅವರು ಡೆಡ್ ಬಾಡಿ ತೊಗೊಂಡು ಬರಬೇಕಾಗಿತ್ತು, ಸೊ ಅದಕ್ಕೆ ಪರ್ಮಿಷನ್ ಬೇಕು ಅಂತ ಫೋನ್ ಮಾಡಿದರು.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಆ ಥರದ್ದು ವಿಸಿಟರ್ಸ್ದೇ ನನಗೆ ತುಂಬ ಸಮಸ್ಯೆಗಳು ಬಂದಿದೆ ಹೊರತು ಅಲ್ಲಿ ಇರೋರ್ದು ಅಷ್ಟೊಂದು ಬಂದಿಲ್ಲ.
ಹ್ಮ್ ಹ್ಮ್
ನನಗೆ ಗೊತ್ತಿದ್ದಂಗೆ ಅಲ್ಲಿ ಬೇರೆ ನಮ್ಮ ನಾರ್ತ್ ಇಂಡಿಯಾದವ್ರು ಜಾಸ್ತಿ ಇದ್ದಾರೆ, ಸಿಂಧೀಸ್ ಎಲ್ಲ ಜಾಸ್ತಿ ಇದ್ದಾರೆ, ಪಂಜಾಬ್ನವರು, ಗುಜರಾತ್ನವರೆಲ್ಲ.
yes ma'am.
ಬಟ್ ಕನ್ನಡಿಗರು ನಾನು ಹೋದಾಗಲೂ ಕೂಡ ನನಗೆ ಅಷ್ಟೊಂದು ಸಿಕ್ಕಿಲ್ಲ. ಹಾಗಾಗಿ official ಫಂಕ್ಷನ್ಗೆ ಹೋದಾಗ.
So you mean ರಾಯಭಾರಿ ಕಚೇರಿಯಿಂದ ಒಂದು ನಂಬರ್ಸ್ ಏನಾದರೂ ಬಂದರೆ ಎಲ್ಲಿದ್ದಾರೆ ಅಂತಂದ್ರಾಗ ತಾವು ಆಕ್ಟಿವ್ ಆಗ್ತೀರಾ?
ಹೌದೌದು ಹೌದೌದು, ಅವರೇ ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ.
ಓಕೆ ಓಕೆ. ಅಂದರೆ ಆಲ್ಮೋಸ್ಟ್ ಇದು ನಾವು ಅಲ್ಲಿರೋದ್ರೆ ಮಾತಾಡ್ಸಿದ್ದು ಮೇಡಮ್. ಈಗ ಒಂದು ಐವತ್ತೈದಕ್ಕೇನೋ ಆಯ್ತಂತೆ, ಇಲ್ಲಿವರೆಗೂ ಯಾವುದೇ ಇನ್ಫಾರ್ಮೇಷನ್ ಬಂದಿಲ್ವಾ ಅಂತ?
ಹಾಂ, ಇಲ್ಲ, ನಮಗೆ ಯಾರೂ ಕಾಂಟ್ಯಾಕ್ಟ್ ಮಾಡಿಲ್ಲ ಇನ್ನು.
ಓಕೆ
ನಾನು ಅಲ್ಲಿ ಕೂಡ ಕೇಳಿದೆ, ನಮ್ಮದು ಅಲ್ಲಿ ಇದು ನಾನು ಡೆಲ್ಲಿಲಿದ್ದೀನಿ, ಬಟ್ ಅಲ್ಲಿ ಕೂಡ ವಿಧಾನಸೌಧ ವಿಕಾಸಸೌಧದಲ್ಲಿ ಯಾವುದು ಕೂಡ ಕಾಲ್ ಬಂದಿಲ್ಲ.
ಓಕೆ ಮ್ಯಾಮ್, ತಾವೀಗ ಒಂದು ರೆಸ್ಕ್ಯೂ ನಂಬರ್ ಹೇಳಿದ್ರಿ, I I think helpline number, ಅದು ಅಲ್ಲಿರೋರಿಗೆ ಹೇಗೆ?
ಅಲ್ಲ, ಅದು ನನ್ನ ಆಫೀಸ್ದು zero eight zero two two zero three
Fine.
five one eight three, ಅದು ನಮ್ಮ ಆಫೀಸ್ ನಂಬರು. ಸೊ that ಅದು ಅಲ್ಲಿ ಏನಾದ್ರು ಸಮಸ್ಯೆ ಆಗಿರೋರು ನಮಗೆ ಫೋನ್ ಮಾಡಲಿ ಅಂತ ಆ ನಂಬರ್ಗೆ ಮಾಡೋಕ್ಕೆ ನಾನು ಕೊಟ್ಟಿದ್ದೀನಿ.
ಓಕೆ ಮ್ಯಾಮ್, ಅಲ್ಲ ಅಲ್ಲಿ ಅವರಿಗೆ ಹೇಗೆ ರೀಚ್ ಆಗುತ್ತೆ ಅಂತ?
ಅದೇ ಅಲ್ಲಿ ಅವ್ರಿಗೆ ಈಗ ನೀವು ಯಾರು ಈ ಥರ ಟಿ ವಿ ನೋಡ್ತಿರೋರಿಗೆ ರೀಚ್ ಆಗುತ್ತೆ, ಇಲ್ಲ ಅಂದರೆ ನಾವು ನಮ್ಮ ರಾಯಭಾರಿ ಕಚೇರಿಗೆ ಕೊಡ್ತೀವಿ.
ಓಕೆ ಓಕೆ ಅಲ್ಲಿ ಅನೌನ್ಸ್ಮೆಂಟ್ಸ್ ಏನಾದರೂ ಮಾಡಿಸ್ತಾರಾ ಅಂತ?
ಅವ್ರು ಅವ್ರಿಗೆ ಹೇಳ್ತಾರೆ. ಇಲ್ಲ, ಅವ್ರು ಅವ್ರ ವೆಬ್ಸೈಟಲ್ಲಿ ಹಾಕ್ತಾರೆ, ಕರ್ನಾಟಕದವ್ರು ಯಾರಿದ್ರೆ ಹೀಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡಿದಾಗ ಅವ್ರು ಅದನ್ನು ಹಾಕ್ತಾರೆ.
ಓಕೆ, website. Yes ma'am, okay, thank you thank you ma'am news eighteen ಜೊತೆ ಮಾತು.
ನಿಮಗೆ ಕನ್ನಡದವರು ಅಲ್ಲಿ ಚಾನಲ್ಗೆ ಯಾರಾದರೂ ಸಿಕ್ಕಿದ್ರಾ?
ಎಸ್ ಮ್ಯಾಮ್, ಮೋಹನ್ ಅಂತ ಒಬ್ರು ಮಾತನಾಡಿದ್ರಿ ಈಗ.
ಹಾಂ, ವಿಸಿಟಿಗೆ ಹೋದವರಾ ಅಥವಾ ಅಲ್ಲೇ ಇರೋರು?
ಅಲ್ಲೇ ಇರೋರು ಮೇಡಮ್, I think fifteen ಇಯರ್ಸಿಂದ ಅಲ್ಲೇ ಇದ್ದಾರೆ ಅವ್ರೀಗ.
ಹಾಂ, ಓಕೆ ಓಕೆ
ಸೊ ನಾವು ಮಾತಾಡ್ಸಿದ್ವಿ, ಅವರ ಗ್ರೂಪಲ್ಲಿ I think ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸ್ಗಿಂತ ಜಾಸ್ತಿ ಇದ್ದಾರೆ ಅಂತೆ, ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದಾರೆ.
ಓಕೆ,
ಸೊ ಅವ್ರ ಕಡೆಯಿಂದ ಇನ್ಫಾರ್ಮೇಷನ್ ತಗೊಂಡೆ ನಾನು ಜಸ್ಟು. ಅವ್ರು ಹೇಳ್ತಾ ಇದ್ರು ನಾವಿರೋ ಕಡೆ ಸ್ವಲ್ಪ ಮಟ್ಟಿಗೆ ಆಗಿದೆ, ಬಟ್ ಕೆಲವೊಂದಿಷ್ಟು ಕಡೆ ತುಂಬ ಆಗಿದೆ, ಬಟ್ ಕನ್ನಡಿಗರೆಲ್ಲ ಸೇಫ್ ಆಗಿದ್ದಾರೆ ಅಂತ ಸದ್ಯಕ್ಕೆ ಮಾಹಿತಿ ಕೊಟ್ಟಿದ್ದಾರೆ.
ಸರಿ ಸರಿ. ಹಾಂ,
It means ಅವ್ರ ಕಾಂಟ್ಯಾಕ್ಟಲ್ಲಿರೋ.
ಅದೇ ಮೋಸ್ಟ್ಲಿ ಅದು ಆಗಿರೋ ಜಾಗದಲ್ಲಿ ಜಾಸ್ತಿ ಕನ್ನಡಿಗರು ಇಲ್ಲವೇನೋ, ಅದಕ್ಕೋಸ್ಕರ ನಮಗೂ ಕೂಡ ಕಾಲ್ ಬಂದಂಗೆ.
ಹಾಂ, yeah maybe maybe madam. But ಇವರು ಮೋಹನ್ ಅಂತ ನಮ್ಮ ಜೊತೆ ಮಾತನಾಡಿರುವಂಥವರ ಕಾಂಟ್ಯಾಕ್ಟಲ್ಲಿರೋ ಎಲ್ಲರೂ ಕೂಡ ಮೆಸೇಜ್ ಹಾಕಿದ್ದಾರಂತೆ ಗ್ರೂಪಲ್ಲಿ.
ಹಾಂ
ಸೊ ಎಲ್ಲರೂ ಫೈನ್ ಅಂತ ಹೇಳಿದಾರಂತೆ.
ಹ್ಞೂ okay, that's a good news anyway. But ನಮ್ಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತ ನಿಮಗೆ inform ಮಾಡ್ತೀನಿ.
Yeah ma'am, thank you thank you so much ma'am News eighteen ಜೊತೆ ಮಾತನಾಡಿದ್ದಕ್ಕೆ thank you.
ರಾಯಭಾರಿ ಕಚೇರಿಯಿಂದ ಯಾವಾಗ ಒಂದಿಷ್ಟು ಮಾಹಿತಿಗಳು ಸಿಗುತ್ತೆ, ಎನ್ ಆರ್ I forum ಅಧಿಕಾರಿಗಳು ಕೂಡ ಅಲ್ಲಿಂದ ಆಕ್ಟಿವ್ ಆಗ್ತಾರೆ ಅನ್ನುವಂಥದ್ದನ್ನ ಆರತಿ ಕೃಷ್ಣ ಮೇಡಮ್ ಮಾತನಾಡಿದ್ರು ನ್ಯೂಸ್ ಏಟೀನ್ ಜೊತೆ. ಬ್ಯಾಂಕಾಕ್ ಮತ್ತು myanmar ಎರಡು ದೇಶ ದೇಶಗಳ ಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಕೆಲವೊಂದಿಷ್ಟು ಭಾಗಗಳಲ್ಲಿ ನೆನೆಸಿಕೊಳ್ಳೋದಕ್ಕೆ, ಅಂದಾಜು ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟರ ಮಟ್ಟಿಗೆ ಭೂಕಂಪನದ ತೀವ್ರತೆ ಇತ್ತು. ಎಡಭಾಗದ ದೃಶ್ಯದಲ್ಲಿ ನೋಡಬಹುದು ನೀವು, ಬಹುಮಹಡಿಯ ಕಟ್ಟಡ ಅದು, ಮೇಲೆ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಬಿಲ್ಡಿಂಗ್ ಅಲ್ಲಾಡ್ತಾ ಇರುವಂತಹ ಸಂದರ್ಭದಲ್ಲಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿರುವಂತಹ ನೀರು ಕೆಳಗಡೆ ಯಾವ ರೀತಿಯಾಗಿ ಚೆಲ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಮೇಲ್ಗಡೆಯಿಂದ ಯಾರೋ ನೀರನ್ನ ಚೆಲ್ಲೋ ತರ ಕಾಣಿಸ್ತಾ ಇದೆ, ಬಟ್ ಅದು ಬಿಲ್ಡಿಂಗ್ ನಡುಗ್ತಾ ಇರೋದು. ಬ್ಯಾಂಕಾಕ್ನಲ್ಲಿ ಕನ್ನಡಿಗರೇ ಸಮಸ್ಯೆಗೆ ಸಿಲುಕಿದ್ದೀರಾ? ಥೈಲ್ಯಾಂಡ್ನಲ್ಲಿ ಭೂಕಂಪಕ್ಕೆ ಸಿಲುಕಿದ್ರೆ ಯಾವುದೇ ರೀತಿಯಾದಂತಹ ಭಯ ಬೇಡ. ವಿದೇಶದಲ್ಲಿ ಸಿಲುಕಿ ಸಂಕಷ್ಟದಲ್ಲಿದ್ರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ಇಮಿಡಿಯೇಟ್ ಆಗಿ ಕರೆ ಮಾಡಿ. ನಿಮ್ಮ ರಕ್ಷಣೆಗೆ ಕೇಂದ್ರ ಸರ್ಕಾರ ಸಿದ್ಧ ಆಗಿದೆ. ಬ್ಯಾಂಕಾಕ್ನಲ್ಲಿ, ಥೈಲ್ಯಾಂಡ್ನಲ್ಲಿ ಈ ಭೂಕಂಪನದ ಈ ಪರಿಸ್ಥಿತಿಯಲ್ಲಿ ಏನಾದರೂ ಸಮಸ್ಯೆಗಳು ಆಗ್ತಾ ಇದ್ರೆ ಸದ್ಯಕ್ಕೆ zero eight zero double two zero three five one eight three number ಏನು ಡಿಸ್ಪ್ಲೇ ಆಗ್ತಾ ಇದೆ ನಮ್ಮ ಸ್ಕ್ರೀನ್ ಮೇಲೆ, ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಬೇಕಾದಂತಹ ರಕ್ಷಣೆ ಎಲ್ಲವೂ ಕೂಡ ಸಿಗುತ್ತೆ. ಥೈಲ್ಯಾಂಡ್ನಲ್ಲಿ ಭೂಕಂಪಕ್ಕೆ ಸಿಲುಕಿದ್ರೆ, ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ರಕ್ಷಣೆ ಸಿಗುತ್ತೆ. ಯಾವುದೇ ರೀತಿಯಾದಂತಹ ಭಯ ಬೇಡ. ಥೈಲ್ಯಾಂಡ್ ಮತ್ತು myanmar ಎರಡು ದೇಶದಲ್ಲಿ ಆದಂತಹ ಭೂಕಂಪನದ ತೀವ್ರತೆ ಎಷ್ಟೋ ಜನರನ್ನ ಬಲಿ ತೆಗೆದುಕೊಂಡಿದೆ. ಯಾಕಂದ್ರೆ ಆ ಭೂಕಂಪನದ ತೀವ್ರತೆಯ ದೃಶ್ಯಗಳನ್ನ ನೋಡ್ತಾ ಇದ್ರೇನೆ ಎದೆ ನಡ್ಗೋ ತರ ಇದೆ. ಜನ ಓಡ್ತಾ ಇದ್ದಾರೆ, ದೃಶ್ಯದಲ್ಲಿ ನೋಡಬಹುದು ನೀವು. ಸಿಚುವೇಶನ್ ಆ ರೀತಿ ಆಗಿದೆ. ಬದುಕಿದ್ರೆ ಸಾಕಪ್ಪ ಅಂತ ನೋಡಿ, ಅಬ್ಸರ್ವ್ ಮಾಡಿ ಸೂಕ್ಷ್ಮವಾಗಿ. ಇಲ್ಲಿ ಓಡ್ತಾ ಇರುವಂತ ಜನ ಏನಿದ್ದಾರೆ, ಆ ಬಿಲ್ಡಿಂಗ್ ಕೊಲಾಪ್ಸ್ ಆಗುತ್ತೆ, ಸಡನ್ ಆಗಿ ಬೀಳುತ್ತೆ. ಜಸ್ಟ್ ಸೆಕೆಂಡ್ಸ್ಗಳಲ್ಲಿ ಅದರ ಧೂಳೇನಿದೆ, ಆ ಬಿಲ್ಡಿಂಗ್ ಬಿದ್ದ ತಕ್ಷಣ ಇಲ್ಲಿ ಓಡ್ತಾ ಇರುವಂತಹ ವ್ಯಕ್ತಿಗಳ ತಲೆ ಮೇಲೆ ಕೂಡ ಧೂಳು ಬರುತ್ತೆ. ನೋಡಿ ಯಾವ ರೀತಿಯಾಗಿ ಅಂದ್ರೆ ಅಷ್ಟರ ಮಟ್ಟಿಗಿನ ಭೂಕಂಪನದ ತೀವ್ರತೆ ಇತ್ತು.